ಹಾಯ್, ಹಲೋ, ನಮಸ್ಕಾರ. Taste of Karnataka S V ಎನ್ಗೆ ಸ್ವಾಗತ. ನಾನಿವತ್ತು ಗರಿಗರಿಯಾಗಿ ಜೋಳದ ಹಿಟ್ಟಿಂದ ಮಾಡುವಂಥ ದೋಸೆಯನ್ನು ನಾನು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಮೊದಲಿಗೆ ಒಂದು ಕಪ್ಪು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಅದು ಚಿಕ್ಕ ಕಪ್ಪಿನಲ್ಲಿ ಉಪ್ಪಿಟ್ಟಿನ ರವೆ, ಸಣ್ಣ ಉಪ್ಪಿಟ್ಟಿನ ರವನ್ನು ನಾನು ತೊಗೊಂಡಿದ್ದೀನಿ. ಹಾಗೆ ಎರಡು ಟೀ ಸ್ಪೂನಷ್ಟು ಗೋಧಿ ಹಿಟ್ಟನ್ನು ನಾನಿಲ್ಲಿ ತೊಗೊಂಡಿದ್ದೀನಿ.
ಈಗ ಈ ಮೂರು ಪ್ರಮಾಣದ ಹಿಟ್ಟುಗಳನ್ನು ಒಂದು ಬಾಣಲಿಗೆ ಹಾಕ್ತಾಯಿದ್ದೀನಿ. ಇವಾಗ ನಾನಿದಕ್ಕೆ ಒಂದು ಕಪ್ಪು ಏನು ಜೋಳದ ಹಿಟ್ಟು ತೊಗೊಂಡಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಜೋಳದ ಹಿಟ್ಟು ಮತ್ತು ಉಪ್ಪಿಟ್ಟಿನ ರವೆ ಇತ್ತಲ್ವ ಅದನ್ನು ಕೂಡ ಹಾಕಿದ್ದೀನಿ. ಈಗ ಇದಕ್ಕೆ ಎರಡು ಟೀ ಸ್ಪೂನ್ ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಅದನ್ನು ಕೂಡ ನಾನಿಲ್ಲಿ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಹಾಗೆ ನಿಮಗೆ ಈನೋ ಸೋಡಾ ಪುಡಿ ಹಾಕಬೇಕು ಅಂದರೆ ಈನೋ ಬೇಕಾದರೂ ಹಾಕೋಬೋದು, ಇಲ್ಲ ಮನೆಯಲ್ಲೇ ಇರುವಂತಹ ಸೋಡಾ ಪುಡಿನೂ ಕೂಡ ನೀವು ಇದಕ್ಕೆ ಹಾಕೋಬೋದು. ಆಮೇಲೆ ನಾನಿಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲ ಹಿಟ್ಟು ರವೆ ಏನು ಹಾಕಿರ್ತೀವಲ್ಲ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ಫಸ್ಟ್ ಈ ರೀತಿ ಎಲ್ಲದನ್ನು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಇದು ಮಿಕ್ಸ್ ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ತಾ ಇದನ್ನು ಕಲಿಸ್ಕೊಳ್ಳೋಣ ಹಿಟ್ಟನ್ನು. ದೋಸೆ ಹದಕ್ಕೆ ಇದನ್ನು ನೀರು ಹಾಕಿ ಕಲಿಸ್ಬೇಕು. ನೋಡಿ, ಇವಾಗ ಇದೆಲ್ಲ ಮಾಡಿ ಆಗಿದೆ. ಈ ಥರ ಕಲಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಎಲ್ಲೂ ಗಂಟಿಲ್ದಿರೋ ಥರ ಈ ರೀತಿ ನೀಟಾಗಿ ಕಲಿಸ್ಕೋಬೇಕು. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತು ಈಗ ನನ್ನ ವೀಡಿಯೋಸ್ನ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ನೋಡಿ, ದೋಸೆ ಹಿಟ್ಟಿನ ಹದಕ್ಕೆ ಈಗ ಈ ಈ ಹದಕ್ಕೆ ನಾನು ಈ ಏನು ಈ ಜೋಳದ ಹಿಟ್ಟನ್ನು ಹಾಕಿರ್ತೀನಲ್ಲ ಅದನ್ನು ಕಲಿಸ್ಕೊತಾ ಇದ್ದೀನಿ. ಇವಾಗ ಇದು ಕಲಸಿದ್ದಾಗಿದೆ. ನೋಡಿ, ನಾನು ಇದನ್ನು ಈ ಹದಕ್ಕೆ ಕಲಿಸ್ಕೊಂಡಿದ್ದೀನಿ. ಈ ಥರ ದೋಸೆನ ದಿಢೀರಂತ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ದೋಸೆ ಬೇಕು ಅಂತ ಕೇಳಿದ ತಕ್ಷಣ ಈ ಥರ ದೋಸೆನ ಮಾಡಿಕೊಡ್ಬೋದು, ಚೆನ್ನಾಗಿ ಗರ್ಗರಿಯಾಗಿ ಬರುತ್ತೆ. ನೋಡಿ, ಹಾಗೆ ಅದನ್ನು ಕಲಸಿ ಒಂದು ಹತ್ತು ನಿಮಿಷ ನೆನೆ ಇಟ್ಟಿದ್ದೆ. ಇವಾಗ ತವಾ ಕಾಯಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಈಗ ಈರುಳ್ಳಿಯಿಂದ ಈ ರೀತಿ ಹಂಚಿಗೆಲ್ಲ ಈ ಥರ ಸವರ್ಕೊಳ್ಳೋದ್ರಿಂದ ದೋಸೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ನಾನು ಈ ಥರ ಮಾಡ್ತೀನಿ. ದೋಸೆ ತಳ ಹಿಡಿಯೋದಿಲ್ಲ, ಅಂದರೆ ಹಂಚಿಗೆ ಸೀದು ಹೋಗಲ್ಲ. ಇವಾಗ ದೋಸೆನ ಹಾಕ್ತಾಯಿದ್ದೀನಿ ನೋಡಿ. ಕೆಲವೊಂದು ಸತಿ ಮಕ್ಕಳು ಯಾವ ಟೈಮಲ್ಲಿ ಯಾವ ದೋಸೆ ಕೇಳ್ತಾರೆ ಅಂತಲೇ ಗೊತ್ತಾಗಲ್ಲ. ಒಂದೊಂದು ಸತಿ ನಂಗೆ ದೋಸೆ ಬೇಕು ಅಂದ್ಬಿಡ್ತಾರೆ. ಆ ಟೈಮಲ್ಲಿ ಈ ಥರ ದಿಢೀರಂತ ಈ ಥರ ದೋಸೆ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ನಮಗೂ ಒಂದೊಂದು ಟೈಮಲ್ಲಿ ಏನು ಮಾಡಬೇಕು ತಿಂಡಿ ಅಂತ ಗೊತ್ತಿರಲಿದ್ದಾಗ ಬೇಗನೆ ಥಟ್ ಅಂತ ಆಗೋವಂಥದ್ದು ಈ ಜೋಳದ ಹಿಟ್ಟಿನ ದೋಸೆ. ಇದೇ ಥರನೇ ಗೋಧಿ ಹಿಟ್ಟು ಹಾಕಿ ಗೋಧಿ ಹಿಟ್ಟಿನ ದೋಸೆನೂ ಕೂಡ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ.
ನೋಡಿ, ದೋಸೆ ಇವಾಗ ರೆಡಿಯಾಗಿದೆ. ಈಗ ಇದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆನ ನಾನು ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಹಾಗೆ ಅಷ್ಟೇ ಚೆನ್ನಾಗಿರುತ್ತೆ. ಈಗ ರುಚಿಯಾದ ಅತಿ ಸುಲಭವಾಗಿ ಮಾಡುವಂತಹ ಗರಿಗರಿಯಾದಂಥ ಜೋಳದ ಹಿಟ್ಟಿನ ದೋಸೆ ತಯಾರಾಗಿದೆ. ಅದರ ಜೊತೆಗೆ ನಾನಿಲ್ಲಿ ಶೇಂಗಾ ಚಟ್ನಿ ಮಾಡಿದ್ದೀನಿ. ನೀವು ಶೇಂಗಾ ಚಟ್ನಿ ಕೂಡ ಮಾಡ್ಕೋಬೋದು ಅಥವಾ ಕೊಬ್ಬರಿ ಚಟ್ನಿ, ಕಡಲೆ ಚಟ್ನಿ ಯಾವುದಾದ್ರೂ ಕೂಡ ಮಾಡ್ಕೋಬೋದು. ಅಷ್ಟೇ ರುಚಿಯಾಗಿರುತ್ತೆ ದೋಸೆ. ದೋಸೆ ತುಂಬ ಚೆನ್ನಾಗಿರುತ್ತೆ. ಮಾಡಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ನೋಡ್ತಾ ಸಪೋರ್ಟ್ ಮಾಡಿ. Thank you for watching.